Hello, welcome back to my new vlog. Appu Spider Man dress ಹಾಕ್ಕೊಂಡಿದ್ದಾನೆ ಇವತ್ತು, ಅದಕ್ಕೆ ತೋರಿಸ್ತಾ ಇದ್ದಾನೆ. ಆ ಬೆಳ್ಳಿ ಚೈನ್ ಗೈಸ್, ನನಗೆ ಒಂದು ಸ್ಕಾಲರ್ಶಿಪ್ ಬಂದಿತ್ತು ಸ್ಕೂಲಲ್ಲಿ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನೋ ಬಂದಿತ್ತು. ಆ ದುಡ್ಡನ್ನ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ನಮ್ಮ ಮಮ್ಮಿ ಕರ್ಕೊಂಡೋಗ್ಬಿಟ್ಟು ಟೆಂತಲ್ಲೇನೋ ಅನ್ಸುತ್ತೆ ಕರ್ಕೊಂಡೋಗಿ ಈ ಡಿಸೈನ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೂ ಗೋಲ್ಡ್ ತೊಗೋಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಬೆಳ್ಳಿ ತೊಗೋ, ಇವಾಗ ಮುಂದೆ ನಾನು ಚಿನ್ನದ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಅವಾಗ ಈ ಬೆಳ್ಳಿ ಚೈನ್ನ ತೊಗೊಂಡಿದ್ದೆ.
ರಾಧಮ್ಮ, ನೀವು ಮೆಣಸಿನ್ಕಾಯಿ ಕೊಯ್ತಿದ್ರಲ್ಲ, ಅವಾಗ ಅಲ್ಲಿ ದುಡ್ಡು ಕೊಡ್ತಾರ, ಅವ್ರು ತಗೊಡ್ತಾರ ಅಷ್ಟೇ.
ಆವಾಗ ನಮ್ಮ ಮಮ್ಮಿ ಹೇಳಿದರು ಅಂತ ಸರಿ ಆಯಿತು ಅಂದ್ಬಿಟ್ಟು ಬೆಳ್ಳಿ ತೊಗೊಂಡಿದ್ದೆ. ಬೆಳ್ಳಿ ತೊಗೊಂಡು ಒನ್ ಇಯರ್ ಒಳಗಡೆನೆ ನನಗೆ ಸೇಮ್ ಚೈನು ಚಿನ್ನದ ಕೊಡಿಸಿದ್ರು. ಬಟ್ ಅವರ ಇಂಟೆನ್ಷನ್ ಏನಿತ್ತು ಅಂದರೆ ಆ ಟೈಮಲ್ಲಿ ಆ ಚೈನ್ನ ಇವಳು ಮದುವೆ ಆಗೋ ಹುಡುಗ ಬರ್ತಾನಲ್ಲ, ಹೆಂಗಿದ್ರು ಇವಳು ತೆಗೆಸ್ಕೊತಿದ್ದಾಳೆ, ಆ ಮದುವೆ ಆಗೋ ಹುಡ್ಗಂಗೆ ಕೊಡೋಣ ಅಂತ. ಆ ಮದುವೆ ಹುಡುಗ ಆಗೋ ಹುಡುಗ ಅದು ಆ ಮದುವೆ ಆಗೋ ಹುಡುಗ ಯಾರಂದರೆ ಈ ಮಾರಾಯ. ಈ ಮಾರಾಯಂಗೆ ಆ ಚೈನ್ನ ಕೊಟ್ಟೆ. ನನ್ನ ಫೇವ್ರೇಟಲ್ಲಿ ಫೇವ್ರೇಟ್ ಚೈನ್ ಅದು ಕೊಟ್ಟೆ. ಅದನ್ನು ಜೋಸಲ ಕಾಸೆಲ್ಲ ತೊಗೊಂಡಿದ್ದು, ನಾವೆಲ್ಲ ಅಲ್ಲೇ ತೊಗೋತಿದ್ದಿದ್ದು. ಈ ಮಾರಾಯ ಅದನ್ನು ನಾಲ್ಕು ವರ್ಷ ಹಾಕೊಂಡು ಕಿತ್ತಾಕ್ತ,
ಐದು ವರ್ಷ ಕಣೆ.
ಐದು ವರ್ಷನ ಐದು ವರ್ಷ ಹಾಕೊಂಡಿದ್ರು. ಕಿತ್ತಾಕಿ
ಕಿತ್ತಾಕಿ ಇವನು ಹೇಳ್ದಿದ್ದು ಅದನ್ನೆಲ್ಲ.
ಅಪ್ಪು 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 ಪಾಪುನಲ್ಲಿದ್ದಾಗ ಎಳ್ದು ಎಳ್ದು ಅದು ಹಂಗಾಯಿತು, ಕಿತ್ತೋಯ್ತು. ಕಿತ್ತೋಗಿ ಇವಾಗ
ಇದು ನಿನ್ನ ಮಗಳು ಎಳಿತಾವಳೀಗ.
ಇದನ್ನು ಮಾಡಿಸ್ಕೊಟ್ಟೆ ಎಲ್ಲ ಕತ್ವಾಗ ಸೊಪ್ಪು ಆ ಚೈನ್ ಮಾಡಿಸ್ಕೊಟ್ಟೆ. ಅದನ್ನು ಹಾಕ್ಬಿಟ್ಟು ಈ ಅದ್ರ ಮೇಲೆ ಐವತ್ತು ಸಾವಿರ ಏನೋ ಆಯಿತು, ಅದನ್ನು ಮಾಡಿಸ್ಕೊಟ್ಟೆ. ಇವಾಗ ನನ್ನ ಮಗಳು ಅದನ್ನು ಎಳಿತಾ ಇದ್ದಾಳೆ. ಅದಕ್ಕೆ ಮುಂದಾಲೋಚನೆ ಮಾಡಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಇನ್ನೂ ಒಂದು ವರ್ಷನೂ ಆಗಿಲ್ಲ ತೊಗೊಂಡು, ಅದನ್ನು ಹಾಕ್ಬಿಡು, ಹಾಕ್ಬಿಟ್ಟು ಮೇಲೆ ತೆಗಿಯೋ ಥರ ಬಿಚ್ಚು ಹಾಕೋ ಥರ ಮಾಡ್ಕೊಳ್ಳೋದು ಒಂದು ಚೈನ್ ತೊಗೊಂಬಿಡು, ಗಟ್ಟಿದು ಒಂದು ಟ್ವೆಂಟಿ ಫೈವ್ ಗ್ರಾಮಲ್ಲಿ ತೊಗೊಂಬಿಡು ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಏನು ಮಾಡ್ತಾರೋ ಗೊತ್ತಿಲ್ಲ. ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ, ಗೊಂಬೆ ಅಲ್ಲಿ ನೋಡ್ತೈತೆ. ನನ್ನ ಗೊಂಬೆ ಎಲ್ಲಾದರೂ ನಮ್ಮ ಜೊತೆ ಇರಬೇಕು, ಅದು ಬಿಟ್ಟೇ ಹೋಗೋಕ್ಕಾಗಲ್ಲ ಗೈಸ್. ಒಂದು ಅರ್ಧ ಗಂಟೆ ಇಲ್ಲಾಂದರೆ ಅವಳು ನಮ್ಮನ್ನ ಬಿಟ್ಟು ಇರೋದೇ ಇಲ್ಲ. ಅವಳು ಅಷ್ಟು ಅಡಿಕ್ಟ್ ಆಗಿದ್ದಾಳೆ. ಅದರಲ್ಲೂ ಫೀಡ್ ತೊಗೊತಾಳಲ್ವಾ, ಇರೋಲ್ಲ. ಫೀಡ್ ತೊಗೊಳ್ಳೋ ಮಕ್ಕಳು ಯಾವುದೇ ಕಾರಣಕ್ಕೂ ಇರೋಲ್ಲ. ಫಾರ್ಮುಲಾ ಗಿರ್ಮುಲ ಮಿಲ್ಕ್ ಗಿಲ್ಕ್ ಹಾಕ್ತಿದ್ರೆ ಬೇಕಾದ್ರೆ ಬಿಟ್ಟು ಹೋದರೆ ಮೂರು ಅವರ್ ನಾಲ್ಕು ಅವರು ಒನ್ ಅವರ್ ಬೇಕಾದ್ರೆ ಇರ್ತಾರೆ. ಬಟ್ ನಮ್ಮ ಮಗಳನ್ನಂತೂ ಒನ್ ಅವರ್ಲ್ಲ ಅರ್ಧ ಗಂಟೆನೂ ಬಿಟ್ಟು ನಾವೆಲ್ಲೂ ಹೋಗೋಕ್ಕಾಗಲ್ಲ. ಇವಾಗ ಸ್ಯಾರಿ ಸ್ಟಿಚ್ ಕೊಡೋಕೆ ಹೋಗ್ತಾ ಇದ್ದೀನಿ. ನೆನ್ನೆ ಕೊಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಕೊಡೋಕೆ ಹೋಗ್ತಾ ಇದ್ದೀನಿ. ಎಕ್ಸ್ಟ್ರಾ ಇನ್ನೂ ಒಂದು ಸ್ಯಾರಿನ ಆ್ಯಡ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಟ್ರೆಂಡಿಂಗಲ್ಲಿ ಯಾವುದಿದೆ, ಸೊ ಅದನ್ನು ಹೇಳ್ಬಿಟ್ಟು ಬರ್ತೀನಿ.
ಬಾಯ್ ಅಪ್ಪ ಇಲ್ಲಿ.
ಗೈಸ್, ಗೊಂಬೆ ಎತ್ಕೊಂಡು ಅವರು ಕಾರೆಲ್ಲ ಕೂತಿದ್ದಾರೆ. ಬಾಯ್. ಎಸ್, ನಾನು ಸ್ಟಿಚಿಂಗ್ ಎಲ್ಲ ಕೊಟ್ಬಿಟ್ಟು ಹಾಗೇನೆ ಸ್ವಲ್ಪ ನನಗೆ ಕೇಕ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹನಿ ಕೇಕ್ ತಿನ್ಕೊಂಡು ಅಪ್ಪಗೆ ಪಪ್ಸ್ ತೊಗೊಂಡು ಪ್ರಮೋದವ್ರು ನನಗೊಂದು ಪಾರ್ಸಲ್ ತಂದಿದ್ದರು. ಅದನ್ನು ತಿಂದ್ಬಿಟ್ಟು ಇವಾಗ ಮೇಲ್ಗಡೆ ಬಂದೆ. ನಮ್ಮ ಮಮ್ಮಿ ಮಟನ್ ಸಾಂಬಾರು ಮಾಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಮಟನ್ನ ಎತ್ತಿಡೋಕ್ಕೆ ಹೇಳಿದ್ದೀನಿ ಫ್ರಿಡ್ಜಲ್ಲಿ. ಅದಕ್ಕೆ ಮಟನ್ ಬಿರಿಯಾನಿ ಅಥವಾ ಮಟನ್ದು ಚಾಪ್ಸ್ ಏನಾದ್ರೂ ಮಾಡ್ಕೊಳ್ಳೋಣ ಫ್ರೀ ಆದಮೇಲೆ ಅಂದ್ಬಿಟ್ಟು. ನನಗಂತೂ ಬೆಳಗ್ಗೆ ರೆಡಿ ಆಗಿಬಿಡ್ತೀನಿ ಗೈಸ್ ವೀಡಿಯೋ ಮಾಡೋಕ್ಕೆ ಅಂತ. ಅದಕ್ಕೆ ಒಂದು ಒಳ್ಳೆ ಐಡಿಯಾ ಉಪಯೋಗಿಸ್ಕೊಂಡು ಫಸ್ಟ್ ಬೆಳಗ್ಗೆ ರೆಡಿ ಆಗಿಬಿಟ್ಟು ಬಂದು ಒಂದು ನಾಲ್ಕೈದು ವೀಡಿಯೋ ಮಾಡಿಕೊಂಡೆ ಮಾಡ್ಕೊಂಡೆಲ್ಲ ಸ್ಟೋರೇಜ್ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಹೋಗ್ಬಿಟ್ಟು ಕೆಳಗಡೆ ಆಯಿಲ್ ಮಸಾಜ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಒಂಥರ ಏನೋ ಮುಖದಲ್ಲಿ ಆ ಲಿಪ್ಸ್ಟಿಕ್ಕು, ಆ ಕಾಜಲ್ಲು, ಕ್ರೀಮ್ ಇದ್ದರೆ ನನಗೇನೋ ಒಂಥರ ಮುಖ ಕಟ್ತಾ ಬರ್ ಬರಂಗೆ ಆಗ್ತಾ ಇರುತ್ತೆ. ಸೊ ಒಂದು ಪಾರ್ಸಲ್ಲು ಲಾಸ್ಟ್ ಟೈಮ್ ಬಂದಾಗ ಮಿಸ್ಸಿಂಗ್ ಇತ್ತು. ಅದಕ್ಕೆ ಹೇಳಿದ್ವಿ, ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ, ಅವರು ಕಳಿಸಿದ್ದಾರೆ. ಅದು ಅನ್ಬಾಕ್ಸ್ ಮಾಡಬೇಕು ಇವಾಗ. ನಾನು ಒಂದು ಸ್ವಲ್ಪ ಆರ್ಡರ್ಸ್ ಎಲ್ಲ ತೊಗೊಳ್ತಾ ಇದ್ದೆ. ಸ್ವಲ್ಪ ಆದಷ್ಟೇ ತೊಗೊಳ್ಳೋಣ, ಸುಮ್ಮನೆ ಟಯರ್ಡ್ ಆಗೋದು ಬೇಡ ಅಂತ. Because ಇವಾಗ ಚಳಿ ಶುರು ಆಗೋಯ್ತಲ್ಲ, ಇನ್ನು ಮುಂದೆ ಸ್ವಲ್ಪ ನನಗೆ ಕಷ್ಟ ಆಗುತ್ತೆ. Because ನನಗೆ ವಾಯ್ಸ್ ಪ್ರಾಬ್ಲಮ್ ಆಗಿಬಿಡುತ್ತೆ ಈ ಟೈಮ್ಗಳಲ್ಲಿ. ಆಮೇಲೆ ಹುಷಾರು ತಪ್ತಾ ಇರ್ತೀನಿ ಚಳಿ ಟೈಮಲ್ಲಿ ಅಂದ್ಬಿಟ್ಟು ನಾನು ಆರಾಮಾಗಿ ಬೆಡ್ಶೀಟ್ ಹಚ್ಕೊಂಡು ಇಷ್ಟೊತ್ತವರೆಗೂ ಮಲ್ಕೊಂಡೆ ಆರ್ಡ್ರ್ ತೊಗೋತಾ ಇದ್ದೆ ಗೈಸ್. ಅಯ್ಯಪ್ಪ, ಹೆಂಗೋ ಬೇಸಿಗೆ ಇತ್ತು, ಚೆನ್ನಾಗೇ ನೆಗಡಿ ಜ್ವರ ಏನು ಇಲ್ದಂಗೆ ಕಳೆದ್ಬಿಟ್ಟೆ. ಈಗ ಮಳೆ ಚಳಿ ಶುರುವಾದ್ರಂತೂ ನಾನು ಸ್ವಲ್ಪ ಕೋಲ್ಡ್ ಬಾಡಿ ಆಗಲ್ಲ ನನಗೆ. ನಾನು ಡೈಲಿ ವಿಡಿಯೋ ಹಾಕೋಕ್ಕೆ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ, ಬರ್ತಾ ಇದೆ ಕಂಟಿನ್ಯೂಸ್ ಕಂಟಿನ್ಯೂಷನ್ ಆಗಿ. ನೋಡೋಣ ಮುಂದೆ ಏನು ಮಾಡ್ತೀನಿ, ಹಾಗೆ ಕಂಟಿನ್ಯೂಷನ್ ಮಾಡ್ಕೊಂಡು ಹೋಗ್ತೀನಾ ಅಥವಾ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ನಮ್ಮ ಮಮ್ಮಿ ಎಲ್ಲ ಬಟ್ಟೆ ಎಲ್ಲ ಒಗ್ದು ಹಾಕಿದ್ದಾರೆ, ಅಲ್ಲಲ್ಲೇ ಒಗ್ದಾಕ್ಬಿಡ್ತಾರೆ ಅವ್ರು. ನಾವಾದರೆ ಗುಡ್ಡೆ ಹಾಕ್ಕೊಂಡು ಅಷ್ಟೊಂದು ಇದು ಮಾಡ್ತೀವಿ. ಓಪನ್ ನೋಡ್ಬೇಕಾ?
ಇಲ್ಲಿ
ತೆಗೆದು ಬಿಡೋದು,
ಅಪ್ಪು, ಅದು ಒಂಥರ ಈ ರ್ಯಾಷಸ್ ಹಾಕ್ಬಿಡುತ್ತೆ ನಿಂಗೆ.
ತೆಗೆದು ಬಿಡು ಅಪ್ಪು.
ವಾಶ್ ಮಾಡ್ಬಿಟ್ಟು ಹಾಕೋಬೇಕು ಬಟ್ಟೆಗಳನ್ನ.
ಇಲ್ಲಿ.
ನಾನಿರೋ ಕಲರ್ ತೋರಿಸು, ಕರ್ಕರ್ಗೆ ತೋರಿಸ್ಬಿಟ್ರೆ ಮೊದಲೇ ಕರ್ಕರ್ಗೆ ಬರ್ತಾಯಿತ್ತು ಅದರಲ್ಲಿ, ಇನ್ನೂ ಕರ್ರಗೆ ತೋರಿಸ್ಬಿಡ್ತೀಯ ನನ್ನ.
ಓ,
ನಾನು ಡೈರೆಕ್ಟಾಗಿ ನೋಡಿದವ್ರು ಏನಂತಾರೆ ಮಮ್ಮಿ
ಹ್ಞೂ
ಇದ
ಬ್ಲಾಕ್ ಇದೀನ
ಡೈರೆಕ್ಟಾಗೆ ಕಲರ್ ಇದೆಯಾ?
ಮತ್ತು ವೀಡಿಯೋದಲ್ಲಿ ಯಾಕೆ ಬ್ಲಾಕಿ?
ವಿಡಿಯೋದಲ್ಲಿ ಏನೋ ಒಂಥರ ಬ್ಲ್ಯಾಕಿಶ್ ಬಂದ್ಬಿಡುತ್ತೆ ಒಂದೊಂದ್ಸಲ.
ಅಮ್ಮ, ಇದು ಇದ್ದರ್ಸ್ತಾ.
ಏ ಮಗನೇ, ಪ್ರಮೋಷನ್ದು ಸುಮ್ಮನಿರು. ಈಗ ತರಿಸ್ತಾ ಅಂತೆ. ಎಲ್ಲಿ ತೆಗಿಯೋದು ರೀ? ತೆಗಿಯೋದೇ ಗೊತ್ತು.
ಇಟ್ಕೊಂಡು ಕ್ಯಾಮ್ರಾ ನಾನು ಓಪನ್ ಮಾಡ್ತೀನಿ.
ಎಲ್ಲಿ ತೆಗಿಲ್ಲ?
ಇರೋ ಹೆಂಗೆಂಗು.
ಓ ಇಲ್ಲಿ
ಇಲ್ಲಿ
ಇಲ್ಲ ಸುಮ್ಮನಿರಪ್ಪ.
ಈ ಸೈಡ್ ಆರ್ಡರ್ ಆಗಿರೋದೆಲ್ಲ ಇಟ್ಟಿದ್ದೀವಿ. ಇದು ಇವಾಗ ವಿಡಿಯೋ ಮಾಡಿರೋದು. ಎಷ್ಟು ರೀ ಎಮ್ ಆರ್ ಪಿ?
ಇಲ್ಲ ಇದೆ ನೋಡು,
ಆರು ಸಾವಿರವಂತೆ.
ಇಲ್ಲಿ ಪೇ ಮಾಡಿದ್ದಕ್ಕೆ
ಪೇ ಮಾಡು.
ಹ್ಞೂ ಬೇಗ ಮಾಡೋಣ, ವಿಡಿಯೋ ಮಾಡ್ಕೊಡೋಕ್ಕಿಲ್ವಾ? ಏನು ರೀ ಇದು?
ಅದನ್ನು ಕಳ್ಸಂಗಿಲ್ಲ ನಾವು. ಇಲ್ಲ ಕಳಿಸ್ಬೇಕಿಲ್ಲ, ಮಿಸ್ಸಿಂಗ್ ಪ್ರಾಡಕ್ಟ್.
ಚಿನ್ನಿ, ಇದು ಏನು ಕ್ಲೀನ್ ಮಾಡೋದೇನೋ ಗೊತ್ತಿಲ್ಲ ಹೇಳು.
ಇಲ್ಲ ಇದೆಯಲ್ಲ ನೀನು ಮಾಮೂಲಿ ಇದೆಲ್ಲ glass
ಬಿಡೋ ರೀ, ಅರ್ಧ ಬಿಡು.
electric spin scrubber, electric spin scrubber ನಿನಗೆ ಇದು
okay okay, ಅಡುಗೆ ಮನೆಗೆ
ಆನ್ ಮಾಡು.
ನಾಳೆನೇ ಮಾ.
ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು. ನೀನು ಕಾರು ಕ್ಲೀನ್ ಮಾಡ್ಕೋಬೋದು, ಕಾರ್ ಕ್ಲೀನ್ ಮಾಡ್ಬೋದು, ಗ್ಯಾಸ್ ಸ್ಟವು, ಸಿಂಕು
ಹೌದಾ? ಪವಿ ಏನು ಗೊತ್ತಾ, ನೆಕ್ಸ್ಟ್ ಟೈಮು ಹೆಂಗಿರು ಒಲೆ ತೊಗೋಬೇಕು ಅಂತಿದ್ದೀವಲ್ಲ, ನಾವು ಫೋನ್ ಮಾಡಿಬಿಟ್ಟು ನಮಗೆ ಯೂಸ್ಫುಲ್ ಆಗೋದು ಕೊಟ್ಬಿಡು, ಗ್ಯಾಸ್ ಒಲೆ ಕೊಟ್ಬಿಡು.
ಒಂದೊಂದು ಒಂದೊಂದು. ಇದನ್ನು ಇದನ್ನು ಫಿಕ್ಸ್ ಮಾಡಿಕೊಂಡು ಇದನ್ನು ಹ್ಯಾಂಗ್ ಮಾಡೋದು ಕೊಟ್ಟಿದ್ದಾರೆ.
ಇಲ್ಲಿ ಇದು ಹಾಕೋದು ಹಿಂಗೆ ಗಾತದ್ ಗೊತ್ತಿಲ್ಲ ನಂಗೆ. ಇದು ಯಾಕೆ ಹಿಂಗೆ?
ಎಸ್ ಗೈಸ್, ಇವತ್ತಂತೂ ಫುಲ್ಲು ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ನಾನೂ ಇವತ್ತು ಸಂಡೇ ಇತ್ತಲ್ಲ, ಒಂದು ಸ್ವಲ್ಪ ಜಾಸ್ತಿ ಹೆಲ್ಪ್ ಮಾಡೋಣ ಅಂತ ಬಂದು ಕೂತ್ಕೊಂಡ್ರೆ ನೋಡಿ ಇಷ್ಟು ಆರ್ಡ್ರ್ ಆಗಿರೋದು. ಅಷ್ಟು ಇವಾಗ ನಾನು ಲ್ಯಾಪ್ಟಾಪ್ ಕೊಟ್ಟಿದ್ದೀನಿ ಬರೆಯೋದಕ್ಕೆ. ಸೊ ಅಲ್ಲಿ ಆರ್ಡ್ರ್ ನೋಡ್ಬಿಟ್ಟು ಬರೀತಾ ಇದ್ದಾರೆ.
ಈ ಫುಲ್ ತಗೋತಾ ಇದೆ. ಅಟ್ಲೀಸ್ಟ್ ಒಂದು ಪ್ರಿಂಟರ್ ತೊಗೊಂಡ್ಬಿಟ್ರೆ ಬೇಗ ಬೇಗ ಆಗುತ್ತೆ, ಇಲ್ಲ ಕೈಯಲ್ಲಿ ಬರೆಯೋಕ್ಕಾಗಲ್ಲ.
ಬೇಗ ಬೇಗ ಪ್ರಿಂಟ್ ಆಗುತ್ತೆ. ಹೌದೌದು. ಸೊ ಮತ್ತೆ ನೋಡಿ ಸ್ಟಾಕ್ ಆರ್ಡರ್, ನಾನು ಆರ್ಡ್ರ್ ತೊಗೊಳ್ಳೋಣ ಅಂತ ಕೂತಿದ್ದೀನಿ ಬೆಳಗ್ಗೆಯಿಂದ. ಸೊ ಫುಲ್ಲು ತಲೆನೇ ಫುಲ್ ಹಿಂಗೆ ಬಗ್ಸಿ ಬಗ್ಸಿ ಫೋನ್ ನೋಡಿ ತಲೆನೇ ನೋವು ಬಂದುಬಿಡ್ತು. ಸೊ ನೋಡಿ ಇಷ್ಟು ಆರ್ಡರ್ ನಾನೇ ತೊಗೊಂಡಿರೋದು ಇವತ್ತು.
ಆ ಕಡೆನೂ ಇದೆ ಲೈನು, ಮುಂದೆ ಮಾತ್ರ ಅಲ್ಲ.
ಆ ಕಡೆನೂ ಲೈನ್ ಇದೆ, ಅದು ನಿನ್ನೆ ತೊಗೊಂಡಿರೋದು, ಈಗ ನಾನು ಇವತ್ತು ತೊಗೊಂಡಿರೋದು, ಅದಕ್ಕೆ ಇವತ್ತು ತೊಗೊಂಡಿರೋದು ನಾನು ತೊಗೊಂಡಿರೋದು ಅಂತ ತೋರಿಸ್ತಿದ್ದೀನಿ.
ಹಾಂ ಹಾಂ,
ಫುಲ್ ಬ್ಯುಸಿ ಡೇ ಆಗಿ ಇವಾಗ ಒಬ್ಬರು ಅಂದರೆ
ನಮ್ಮ ನಿಯರ್ ಬೈ ಇದೆ,
ನಮ್ಮ ನಿಯರ್ ಬೈ ಒಬ್ಬರು ಬುಕ್ ಮಾಡಿದರು. ಪಾಪ ಅವ್ರಿಗೆ ಅಲ್ಲೇ ಕೊಟ್ಬಿಡೋಣ ಅಂತ ಮಧ್ಯಾಹ್ನದಿಂದ ವೆಯ್ಟ್ ಮಾಡ್ತಿದ್ವಿ, ನಮ್ಗೆ ಹೋಗೋಕ್ಕೆ ಆಗಿಲ್ಲ. ಮತ್ತು ಮಳೆ ಬೇರೆ, ಅವರು ಊರಿಗೆ ಹೋಗ್ಬೇಕಂತೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಬೊಮ್ಮ ಹೋಗ್ಬಿಟ್ಟು ಬರೋಣ ಅಂತ ಅಂತಿದ್ದೀನಿ. ಸೊ let's go, ಹೋಗೋಣ
ಯಾರು ತಿನ್ಕೊಬರೋಣ.
ಬಾ. ಈಗ ಚಳಿ ಚಳಿ ಮಳೆ ಬೇರೆ ಬಂದು ನಿಂತಿದೆ, ಅಂದರೆ ಖಾರ ಖಾರವಾಗಿ ತಿನ್ಕೊಂಡು ಬರ್ಬೋದು. ಕಣ್ಣೆಲ್ಲ ನೋವು ಬಂದ್ಬಿಡುತ್ತೆ.
ಗೊತ್ತಾಯ್ತಾ ಕಷ್ಟ ಅನ್ನಂತ?
ಹ್ಞೂ, ಎಲ್ಲನೂ ಕಷ್ಟನೇ, ಯಾವುದೂ ಈಸಿ ಇಲ್ಲ. ಯಾವುದಿದೆ ಈಸಿ ಜಾಬ್? ಹ್ಞೂ, ಮತ್ತೆ ಯಾವುದು ಈಸಿ ಜಾಬ್ ಇಲ್ಲ.
ನಿನ್ನಷ್ಟಿಲ್ಲ ಬಿಡು, ಬೆಳಗಾನ ವರ್ಕ್ ಮಾಡೋ
ಯಾವುದೂ ಈಸಿ ಜಾಬ್ ಇಲ್ಲ. ಈ ಸುಲಭವಾಗಿ ಎಲ್ಲೂ ದುಡ್ಡು ಬರಲ್ಲ. ಕಷ್ಟಪಟ್ಟರೆ ಸುಖ, ಇಲ್ಲ ಅಂದರೆ.
ನಾನು ಮೈಸೂರು ಲೊಕೇಶನ್ ಕಳಿಸಿ ಎಲ್ಲ ಬಂದು ಪರ್ಚೇಸ್ ಮಾಡ್ತೀನಿ ಅಂತ ಅವ್ರಿಗೆ ಅವ್ರ ಲೊಕೇಶನ್ ಶೇರ್ ಮಾಡು.
Okay, done.
Current ಆಗಿ ಕರೆಂಟ್ ಹಾಕಿ ಮಮ್ಮಿ.
ಹಾಕೋ ಕರೆಂಟ್.
ಕಾರಣ.
ಹಚ್ಚ ಮೆಣಸಿನ್ಕಾಯಿ ಹಚ್ಚಿ ಬಾಯಿ ಮಡ್ಗಂಗದೆ.
ಅಷ್ಟೊಂದು ಕಾರಣ?
ಹೆವಿ ಖಾರ ಅದೇ.
ಏಯ್, ಮಾಮ ಅವರೆಲ್ಲ ಖಾರನೇ ಇಲ್ಲ ಅಂದರು.
ಆ ಕರೆಂಟ್ ಹಾಕ. ಖಾರ ಅಷ್ಟೇ, ಇನ್ನೇನು ಇಲ್ಲ ಅಲ್ಲಿ ಖಾರ.
ಅಣ್ಣ ಮೊದಲೇ ಖಾರ ತಿನ್ನಲ್ಲ.
ನಿಜ. ನಾನು ತಿನ್ನಿಲ್ಲ.
ಎಲ್ಲಿ?
ಹೆವಿ ಖಾರ.
ಈ ಫ್ಯಾನ್ ಹಾಕ್ಬಿಟ್ಟೆ.
ಗೊತ್ತು ನಂಗೆ. ಜೋಳ ಜ್ಯೂಸು.
ಮಮ್ಮಿ, ಯಾರು ಕೊಟ್ಬಿಟ್ಟಿರ?
ಹ್ಮ್ ಖಾರ ಖಾರ.
ಮಾಮ ಮಮ್ಮಿ ರಿವ್ಯೂಸ್ ಕೊಟ್ಟಿರೋದು. ನಾ ಏನೇ ಯಾವಾಗ ಅಂತ ಖಾರ ಕೊಡು ತಿಂತೀನಿ ಅಂದ್ಬಿಟ್ಟು ಇಸ್ಕೊಂಡ್ರು.
ಇದು ಹೆವಿ ಖಾರ ಅದೇ.
ಸರಿ ಆಯಿತು, ಕೈ ತೊಳ್ಕೊಳ್ಳಿ.
ಇದು ತೊಳೆದು ತಿಂತೀನಿ, ಖಾರ ಹೋಯ್ತದೆ.
ಅಮ್ಮ, ಕಣ್ಣು ಮುಟ್ಕೊಬಿಟ್ರೆ ಕಣ್ಣೂರಿ.
ನಮ್ಮ ಮಮ್ಮಿ ನೋಡಿ ಹೆಂಗೆ ಜೋಡಿಸಿಟ್ಟಾರೆ.
ಅಮ್ಮ, ಅಂಕಲು ಇದು ಕಟ್ಟರ್ ಕಟ್ ಮಾಡಕ್ಕೆ ಇದು ತಗ ಬಂದವ್ರೆ. ಥೂ.
ಏನು ಮಮ್ಮಿ ಅದು?
ವಾ, ಮೋಟ್ರ್ ಆನಾಗಿಲ್ವಾ?
ಆಟೋಮೆಟಿಕ್ ಇಲ್ವಾ?
ಆನಾಗಿಲ್ಲ ನೋಡು.
ಗೈಸ್, ಅಲ್ಲೊಂದು ಸೆವೆಂಟಿ ಸ್ಯಾರಿ ಇರ್ಬೋದು. ಇಲ್ಲಿ ನಾನು ನಾನು ಫಿಫ್ಟಿ ಸ್ಯಾರಿದು ಬರ್ಕೊಂಡಿದ್ದೀನಿ. ಪ್ರಮೋದ್ ಅವರು ರಿಪ್ಲೈ ಮಾಡ್ತಾ ಇದ್ದಾರೆ. ಇದು ನನ್ನ ತಂಗಿದು, ಸಪ್ರೇಟ್ ಇಟ್ಟಿದ್ದೀನಿ. ಅವಳು ನನ್ನ ಮೈ ಮೇಲೆ ಹಾಕಿರೋದನ್ನೇ ತೊಗೊಂಡಿದ್ದಾಳೆ. ಪಲ್ಲವಿದದು. ಅವಳು ಏನೋ ಮೆಸೇಜ್ ಮಾಡಿದ್ದಾಳಂತೆ. ಪ್ರಮೋದ್ ಅವ್ರು ರಿಪ್ಲೈ ಮಾಡ್ತಾಯಿದ್ರು, ಅವಳಿಗೆ ರಿಪ್ಲೈ ಮಾಡಬೇಕು. ಸೊ ಇಷ್ಟರಲ್ಲಿ ಇಷ್ಟು ಕರೆಕ್ಟಾಗಿ ಬರೆದಿದ್ದೀನಿ, ಪ್ಯಾಕ್ ಮಾಡಿಬಿಡ್ತೀನಿ. ಆ್ಯಂಡ್ ಆ್ಯಂಡ್ ತುಂಬ ಜನ ಹೆಂಗೆ ಬಿಸ್ನೆಸ್ ಮಾಡೋದು, ಹೆಂಗೆ ಟ್ರಸ್ಟ್ ಬಿಲ್ಡ್ ಮಾಡ್ಕೊಳ್ಳೋದು ಅಂತ ಕೇಳ್ತೀರಾ. ಸೊ ಟ್ರಸ್ಟ್ ಹೆಂಗೆ ಬಿಲ್ಡ್ ಮಾಡ್ಕೊಳ್ಳೋದು ಅಂದರೆ, ಇನ್ ಟೈಮ್ಗೆ ಆರ್ಡ್ರನ್ನ ಕಳಿಸ್ಬೇಕು. ಕಸ್ಟಮರು ಮೆಸೇಜ್ ಮಾಡಿದಾಗ ಕ್ವಿಕ್ಕಾಗಿ ರಿಪ್ಲೈ ಇರಬೇಕು ನಮ್ಮದು. ಹೆಂಗೆ ಅಂದರೆ, ವಿತ್ ಅವ್ರು ಮೆಸೇಜ್ ಮಾಡಿದ ತಕ್ಷಣ ವಿತಿನ್ ಎ ಸೆಕೆಂಡಲ್ಲಿ ರಿಪ್ಲೈ ಹೋಗೋ ಥರ ನಾವು ಆ್ಯಕ್ಟಿವ್ ಆಗಿದ್ರೆ ಮಾತ್ರ ಈ ರೀತಿ ಬೆಳೆಯೋಕ್ಕೆ ಸಾಧ್ಯ ಆಗೋದು. ಇಲ್ಲಾಂದರೆ ಖಂಡಿತ ಈ ಫೀಲ್ಡಲ್ಲಿ ಬೆಳೆಯೋದು ತುಂಬಾ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಇದೆ, ಅಷ್ಟು ಈಸಿ ಅಲ್ಲವೇ ಅಲ್ಲ. ಸೊ ತುಂಬ ಜನ ಹೇಳ್ತಾ ಇರ್ತಾರೆ, ಇಷ್ಟು ಕ್ವಿಕ್ ರೆಸ್ಪಾನ್ಸ್ ಯಾರೂ ಕೊಡಲ್ಲ ಅಂತ. ಅವರಿಗೆ ಏನಾದರೂ ಪಾರ್ಸಲ್ ರಿಸೀವ್ ಆಗಿಲ್ಲ ಅಂದರೆ ನಾವು ಕೊರಿಯರ್ ಅವ್ರಿಗೆ ಕಳಿಸಿದ್ದು ಯಾವಾಗ ಡೆಲಿವರಿ ಆಗುತ್ತೆ ಅಂತ ಕೇಳಿಕೊಂಡು, ಸೊ ಅವ್ರು ಮತ್ತೆ ಆ ಮೆಸೇಜ್ನ ಫಾರ್ವರ್ಡ್ ಮಾಡಿ ಎಲ್ಲನೂ ಮಾಡ್ತೀವಿ. ಸೊ ಆ ಥರ ಮಾಡಿದ್ರೆ ಮಾತ್ರ ಈ ಬಿಸ್ನೆಸ್ಸಲ್ಲಿ ಬೆಳೆಯೋಕ್ಕೆ ಸಾಧ್ಯ. ಆ್ಯಂಡ್ ಅದಲ್ಲದೆ ಇವಾಗ ಮನೆ ಹತ್ರನೂ ಬಂದು ತೊಗೊಳ್ತಾರೆ. ಸೊ ಅದು ಒಂದು ಬೆನಿಫಿಟ್ಸ್ ಇದೆ ನನಗೆ. ಮನೆ ಹತ್ರ ಅರ್ಧ ಸೇಲ್ ಆದರೆ ಮನೆ ಹತ್ರ ಕಾಲು ಭಾಗ ಸೇಲ್ ಆದರೆ ನಂಗೆ ಆನ್ಲೈನಲ್ಲೇ ಮುಕ್ಕಾಲು ಭಾಗ ಸೇಲ್ ಆಗೋಗುತ್ತೆ. ಸೊ I am happy, ಸಿಕ್ಕಾಪಟ್ಟೆ ಹ್ಯಾಪಿಯಾಗಿದ್ದೀನಿ. ಸೊ ಇದೆಲ್ಲ ನೀಟಾಗಿ ಒಂದೊಂದು ನೋಡಿ ಪ್ಯಾಕಿಂಗ್ನ ಮಾಡಬೇಕು. ಸೊ ಪ್ಯಾಕಿಂಗ್ ಮಾಡಲ್ಲ ಇವಾಗ, ಜಸ್ಟ್ ಅದನ್ನು ಏನಂತಾರೆ ಬರೆದಿಟ್ಟಿದ್ದೀನಲ್ಲ, ಅದು ಸೀರೆ ಹೊರಗಡೆ ಒಳಗಡೆ ಹಾಕಿ ಹಾಕಿ ಇಡ್ತೀನಿ. Because ಅದರಲ್ಲಿ ಒಂದು ರೀಲ್ಸ್ ಮಾಡ್ಬೇಕು ನಾನು, ನಾಳೆ ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, bye.